ಪ್ರಮುಖವಾಗಿ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರದ ಮುಖ್ಯಮಂತ್ರಿಗಳು ಆದಂಥ ಸಿದ್ದರಾಮಣ್ಣವರು ಮತ್ತು ಉಪಮುಖ್ಯಮಂತ್ರಿಗಳಾದ DK Shivakumar ಅವರ ನೇತೃತ್ವದಲ್ಲಿ ಬರುವಂಥ ಜನವರಿಯಿಂದ ಒಂದು ಹೊಸ ಕೊಡುಗೆಯಾಗಿ ಭಾಳ ಅಂತ್ಯೋದಯ ಮತ್ತು BPL ration ಕಾರ್ಡ್ದಾರರಿಗೆ ಒಂದು ಅತ್ಯುತ್ತಮವಾದ ಸಿಹಿ ಸುದ್ದಿಯನ್ನು ಕೊಡುವಂಥ ಪ್ರಮುಖ ವಿಚಾರ ಒಂದು ಹೇಳಲಿಕ್ಕೆ ನಾನು ಬಯಸ್ತೇನೆ. ಏನು ಅಂತಂದರೆ, ಇವತ್ತು ಏನು ಒಬ್ಬ ತಲಾ ವ್ಯಕ್ತಿಗೆ 10 kg ಅಕ್ಕಿಯನ್ನು ಕೊಡ್ತಾಯಿದ್ರು, ಅದರ ಬದಲಿಯಾಗಿ ಜನವರಿಯಿಂದ 5 kg ಅಕ್ಕಿಯನ್ನು ಮಾಡಿ ಇನ್ನು ಉಳಿದ 5 kg ಬದಲು 1 kg ತೊಗರಿ ಬೇಳೆ, 1 kg ಹೆಸರು ಕಾಳು, 1 kg ಸಕ್ಕರೆ, 1 kg ಅಡುಗೆ ಎಣ್ಣೆ ಹಾಗೂ ಅಡುಗೆ ಉಪ್ಪು, ಈ ಐದು ಸೇರಿ ಇಂದಿರಾ ಫುಡ್ ಕಿಟ್ ಅಂತೇಳಿ ಘೋಷಣೆ ಮಾಡಿ ಕೊಡುವಂಥ ವಿಚಾರ ಮೊನ್ನೆ ಕ್ಯಾಬಿನೆಟ್ಟಲ್ಲಿ ತೀರ್ಮಾನವಾಗಿದೆ ಅಂತ ಹೇಳಲಿಕ್ಕೆ ನಾನು ತುಂಬ ಖುಷಿಯಾಗ್ತದೆ. ಆ ವಿಚಾರವಾಗಿ ಇದು ಬಡವರಿಗೆ ಏನಿವತ್ತು ಬರೀ ಅಕ್ಕಿ ತಗೊಂಡೋಗಿ ಅನ್ನ ಮಾಡಿಕೊಂಡು ಯಥೇಚ್ಛವಾಗಿ ಜಾಸ್ತಿ ಆಗಿತ್ತು, ಅದ್ರ ಜೊತೆಗೆ ಇವತ್ತು ಸಾಂಬಾರಿಗೆ ಬೇಕಾದಂಥ ಸಾಂಬಾರು ಪದಾರ್ಥಗಳು ಇವೆಲ್ಲನೂ ಕೊಡುವಂಥ ವ್ಯವಸ್ಥೆಯನ್ನು ಕ್ಯಾಬಿನೆಟಲ್ಲಿ ಚರ್ಚೆ ಮಾಡಿ ನಮ್ಮ ಸರ್ಕಾರದಲ್ಲಿ ತೀರ್ಮಾನ ಮಾಡಿರೋದು ಭಾಳ ಸ್ವಾಗತಕರವಾದ ವಿಚಾರ. ಜೊತೆಗೆ ಇವತ್ತು ಇಡೀ ದೇಶನೇ ನಮ್ಮ ಪಂಚ ಗ್ಯಾರಂಟಿಗಳನ್ನ ಮೆಚ್ಚಿದೆ. ಏನು ನಮ್ಮ ವಿರೋಧ ಪಕ್ಷಗಳವರು ಟೀಕೆ ಮಾಡ್ತಾಯಿದ್ರು, ಸರ್ಕಾರ ದಿವಾಳಿ ಆಗೋಯ್ತು, ಸರ್ಕಾರ ಹಾಳಾಗೋಯ್ತು, ಸರ್ಕಾರ ನಡೆಸೋಕ್ಕಾಗಲ್ಲ ಅಂತಿದ್ದವರೆಲ್ಲ ಇವತ್ತು ಈ ಒಂದು ಏನು ಜನತೆಯಲ್ಲಿ ಬದಲಾವಣೆಗಳು, ಪ್ರಗತಿಯ ನೋಟವನ್ನು ನೋಡಿ ಹೊಟ್ಟೆ ಉರಿ ಬೀಳುವಂಥ ಪ್ರಸಂಗ ಇವತ್ತು ನಡೀತಾ ಇದೆ ರಾಜ್ಯದಲ್ಲೆಲ್ಲ, ರಾಷ್ಟ್ರದಲ್ಲಿ. ಬೇರೆ ರಾಜ್ಯಗಳಲ್ಲಿ ಏನು ನಮ್ಮ ವಿರೋಧ ಪಕ್ಷಗಳು ಇದನ್ನು ವಿರೋಧ ಮಾಡಿದರು, ಅದನ್ನು ಪರೋಕ್ಷವಾಗಿ ಪಕ್ಕದ ಆಂಧ್ರದಲ್ಲಿರ್ಬೋದು, ಬಿಹಾರಲ್ಲಿರ್ಬೋದು, ಇದನ್ನು ವಿದ್ಯುತ್ತು, ಆಮೇಲೆ ಮಹಿಳೆಯರಿಗೆ ಪ್ರತಿ ತಿಂಗಳು ಗೃಹಲಕ್ಷ್ಮಿ ಕೊಡುವಂಥ ವಿಚಾರ, ಇವೆಲ್ಲವನ್ನೂ ನಮ್ಮನ್ನು ಕಾಪಿರೈಟ್ ಮಾಡಿ ಅವರು ಜಾರಿಗೆ ತರ್ತಾ ಇದ್ದಾರೆ, ಚುನಾವಣೆಗಳಲ್ಲಿ ಘೋಷಣೆ ಮಾಡ್ತಾ ಇದ್ದಾರೆ. ಇದು ನಗೆಪಾಟಲು. ಒಂದು ಕಡೆ ವಿರೋಧ ಮಾಡ್ತಾರೆ, ಟೀಕೆ ಮಾಡ್ತಾರೆ, ಮತ್ತೊಂದು ಕಡೆ ಅವರೇ ಜಾರಿ ಮಾಡ್ತಾರೆ. ಹೀಗಾಗಿ ಬಹುಶಃ ನಮ್ಮ ರಾಜ್ಯ ಸರ್ಕಾರದಲ್ಲಿ ಇವತ್ತು ಎಲ್ಲ ವಿಚಾರದಲ್ಲೂ ಔದ್ಯೋಗಿಕವಾಗಿ, ಆರ್ಥಿಕವಾಗಿ, ವಿಶೇಷವಾಗಿ ಮಹಿಳೆಯರು, ನಾಲ್ಕು ಗೋಡೆಗಳ ಮಧ್ಯೆ ಸ್ಥೀಮಿತವಾಗಿದ್ದಂಥ ಮಹಿಳೆಯರು ಹೊರಗೆ ಬಂದು ಬರೀ ದೇವಸ್ಥಾನ ಅಂತಂದರೆ ದೇವಸ್ಥಾನಗಳು, ದೇವರ ದರ್ಶನಗಳು ಮಾಡೋಂಥ ವಿಚಾರದ ಜೊತೆಗೆ ಇವತ್ತು ಉದ್ಯೋಗಿಕವಾಗಿ, ಆರ್ಥಿಕವಾಗಿ ಫ್ಯಾಕ್ಟ್ರಿಗಳಿಗೆ ಹೋಗೋದು, ಕೊಡುವಂಥ 15,000 20,000ಕ್ಕೆ ನಮಗೆ ಬಸ್ ಚಾರ್ಜು ಅದು ಇದಕ್ಕೆ ಹೊರಟೋಗುತ್ತೆ ಅಂತೇಳಿ ಇಷ್ಟು ದಿವಸ ಭಾಳಷ್ಟು ಜನ ಮಹಿಳೆಯರು ಮನೆಗಳಲ್ಲಿದ್ದರು. ಈಗ ಯಾವಾಗ ಶಕ್ತಿ ಯೋಜನೆಯಡಿ ಇವತ್ತು ವರ್ಲ್ಡ್ ಗೋಲ್ಡನ್ ಬುಕ್ಕಲ್ಲಿ ಏನು ರೆಕಾರ್ಡ್ ಆಗಿರುವಂಥ ಶಕ್ತಿ ಯೋಜನೆ 500 ಕೋಟಿಗಿಂತೂ ಹೆಚ್ಚಿನ ಮಹಿಳೆಯರು.
ಇಷ್ಟು ದಿನ 5,500ಕ್ಕೆ ವಾಟರ್ ಪ್ಯೂರಿಫೈಯರ್ ಇದೆ ಅಂತ ಹೇಳ್ಬಿಟ್ಟು ನಾವೇ ಹೇಳ್ತಾ ಇದ್ವಿ. ಈಗ ಬರೀ 5,000ಕ್ಕೆ ವಾಟರ್ ಪ್ಯೂರಿಫೈಯರ್ ತಂದಿದ್ದೀವಿ. ನಮಸ್ತೆ ಚಿಕ್ಕಬಳ್ಳಾಪುರ. ಈಗಾಗಲೇ ಚಿಕ್ಕಬಳ್ಳಾಪುರದಲ್ಲಿ ಮನೆ ಮಾತಾಗಿರುವಂತಹ ಏಸಾಕೋಟೆಕ್ RO water purifiers Dasara ದೀಪಾವಳಿಗೆ ಹೊಸ ಆಫರ್ನ ತಗೊಂಡು ಬಂದಿದೆ. ಬನ್ನಿ, ಅದೇನು ಅಂತ ತೋರಿಸ್ತೀನಿ. ಇಷ್ಟು ದಿನ 5,500ಕ್ಕೆ ವಾಟರ್ ಪ್ಯೂರಿಫೈಯರ್ ಇದೆ ಅಂತ ಹೇಳ್ಬಿಟ್ಟು ನಾವೇ ಹೇಳ್ತಾ ಇದ್ವಿ. ಈಗ ಬರೀ 5,000ಕ್ಕೆ ವಾಟರ್ ಪ್ಯೂರಿಫೈಯರ್ ತಂದಿದ್ದೀವಿ. ಈ ಆಫರ್ ಬರೀ ದಸರಾ ಮತ್ತು ದೀಪಾವಳಿ ಹಬ್ಬಕ್ಕೆ ಮಾತ್ರ ಇರುತ್ತೆ. ನಮ್ಮಲ್ಲಿ ಪ್ರತಿ ಮಾಡಲ್ಲು ಲಭ್ಯ ಇದೆ. ಕಾಪರ್ ಮಾಡಲ್ಲು ಲಭ್ಯ ಇದೆ, ಜಿಂಕ್ ಮಾಡಲ್ಲು ಲಭ್ಯ ಇದೆ, ಆಲ್ಕಲೈನ್ ಮಾಡಲ್ ಲಭ್ಯ ಇದೆ. ನಿಮ್ಗೆ ಎಲ್ಲೂ ಈ ಥರ ಮಾಡಲ್ಸ್ ನೋಡ್ಲಿಕ್ಕೆ ಸಿಗಲ್ಲ. ಇಷ್ಟು ಮಾಡಲ್ ಇಟ್ಟಿದ್ದೀವಿ. ಇದನ್ನೆಲ್ಲ ಬಂದು ಚಿಕ್ಕಬಳ್ಳಾಪುರದ ಜಿಲ್ಲೆ ಜನತೆ ಬಂದು ಸದುಪಯೋಗ ಪಡಿಸ್ಕೋಬೇಕಾಗಿ ನಾನು ವಿನಂತಿಸ್ತೀನಿ. 5,000 ರೂಪಾಯಿ ವಾಟರ್ ಪ್ಯೂರಿಫೈಯರ್ ಜೊತೆಗೆ ಫ್ರೀ ಇನ್ಸ್ಟಾಲೇಷನ್ನು, ಒಂದು ವರ್ಷ ವಾರಂಟಿ ಗ್ಯಾರಂಟಿ, 4 ವರ್ಷ ಸರ್ವಿಸ್ ಕೂಡ ನಾವು ಫ್ರೀಯಾಗಿ ಪ್ರೊವೈಡ್ ಮಾಡ್ತಾ ಇದ್ದೀವಿ. ಚಿಕ್ಕಬಳ್ಳಾಪುರ ಜಿಲ್ಲೆಯಾದ್ಯಂತ ಶಿಡ್ಲಘಟ್ಟ, ಚಿಂತಾಮಣಿ, ವಿಜಯಪುರ, ಕೋಲಾರ, ಹೆಚ್ ಕ್ರಾಸು, ಬಾಗೇಪಲ್ಲಿ, ಪೆರೇಸಂದ್ರ, ಗೌರಿಬಿದನೂರು, ದೇವನಹಳ್ಳಿ, ಬೆಂಗಳೂರಲ್ಲಿ ನಮ್ಮ ಹೆಡ್ ಆಫೀಸ್ ಇದೆ. ಬೆಂಗಳೂರು ಜಿಲ್ಲೆಯಾದ್ಯಂತ ಬೆಂಗಳೂರು ನಾಲ್ಕು ಜಿಲ್ಲೆಗಳು ನಮ್ಮದು ಸರ್ವಿಸ್ ಲಭ್ಯ ಇದೆ. ನೀವು ಎಲ್ಲಿ ಬೇಕಾದ್ರೂ ಬಂದು ತಗೋಬೋದು. ಬೆಂಗಳೂರಲ್ಲಿ ನಮ್ಮ ಹೆಡ್ ಆಫೀಸ್ ಇದೆ. ನಮ್ಮ ನಂಬರ್, ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀವಿ, ಅದಕ್ಕೆ ಕಾಂಟ್ಯಾಕ್ಟ್ ಮಾಡಿ, ಇಲ್ಲ ಆನ್ಲೈನಲ್ಲಿ ಬುಕ್ ಮಾಡಿ, ಇಲ್ಲ ಸ್ಟೋರ್ಗೆ ಬಂದು ವಿಸಿಟ್ ಮಾಡೋರು ಮಾಡಿ. ಸ್ಟೋರ್ಗೆ ಬಂದ್ರು ಎಲ್ಲ ಮಾಡ್ಲು ನೋಡಿ, ಲೈವ್ ಆಗಿ ನೋಡಿ, ನೀವು ಯಾವ್ದು ಬೇಕೋ ಅದು ತಗೊಂಡು ಹೋಗ್ಬೋದು. ನಮ್ಮಲ್ಲಿ ಇವಾಗ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರೋ ಬರೀ ಪ್ರತಿ RO plant ಕೂಡ ಸರ್ವಿಸ್ ಮಾಡಿಕೊಡಲಾಗುತ್ತದೆ ಮತ್ತು ಅದರ ಸ್ಪೇರ್ ಪಾರ್ಟ್ಸು, ಪ್ರತಿ ಸ್ಪೇರ್ ಪಾರ್ಟ್ಸು ನಮ್ಮ ಹತ್ರ ಲಭ್ಯ ಇರುತ್ತದೆ. EMI ಸೌಲಭ್ಯ ಕೂಡ ಕಲ್ಪಿಸಿಕೊಡಲಾಗುತ್ತಿದೆ. ನಮ್ಮಲ್ಲಿ ಅಂಡರ್ ಸಿಂಕ್ ಮಾಡಲ್ ಕೂಡ ಲಭ್ಯ ಇದೆ.
ಪ್ರೀಮಿಯಂ ಮಾಡಲ್ಸ್ ಲಭ್ಯ ಇದೆ. ಪ್ರತಿಯೊಂದು ಮಾಡಲ್ಲು ಅವೈಲಬಲ್ ಇದೆ. ಆಲ್ಕಲೈನ್ ಮಾಡಲ್ಸ್ ಇದೆ, ಜಿಂಕ್ ಮಾಡಲ್ಸ್ ಇದೆ, ಕಾಪರ್ ಮಾಡಲ್ಸ್ ಇದೆ. ಎಲ್ಲ ಒಂದು ವರ್ಷ ವಾರಂಟಿ ಜೊತೆಗೆ 4 ವರ್ಷ ಸರ್ವಿಸ್ ಫ್ರೀ ಇರುತ್ತೆ. ಎಲ್ಲ ನಮ್ಮ ಟೆಕ್ನಿಷಿಯನ್ಸೇ ಬಂದು ಇನ್ಸ್ಟಾಲ್ ಮಾಡಿಕೊಟ್ಟು ಬರ್ತಾರೆ. ನಮ್ಮ ಅಡ್ರೆಸ್ ಬಂದು BB road, Apollo pharmacy ಎದುರುಗಡೆ ಇರೋ ರೋಡಲ್ಲಿ ಬರೋದು. ಎರಡನೇ ಅಂಗಡಿ ಬರುತ್ತೆ. ಒಮ್ಮೆ ಭೇಟಿ ಕೊಡಿ ಎಸ್ ಆಕ್ವಾಟೆಕ್ಗೆ.